ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯರವರು ಮುಂದುವರಿಯಲಿದ್ದಾರೆ ಎಂದು ಆಹಾರ, ನಾಗರಿಕ ಪೂರೈಕೆ ಮತ್ತು ಗ್ರಾಹಕರ ವ್ಯವಹಾರ ಸಚಿವ ಕೆ ಎಚ್ ಮುನಿಯಪ್ಪರವರು ನುಡಿದರು. ಚಿಂತಾಮಣಿ ತಾಲೂಕಿನ ಸುಬ್ರಾಯನಪೇಟೆಯಲ್ಲಿ ಆಕಾಶ ಭವನ ಮತ್ತು ಆಶ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಂಜುನಾಥ್ರವರು ಉತ್ತಮ ಕಾರ್ಯವನ್ನು ಮಾಡಿದ್ದು, ಅಲ್ಪ ಸ್ವಲ್ಪ ಆದಾಯ ಇಟ್ಟುಕೊಂಡು ಗ್ರಾಮದ ಅಭಿವೃದ್ಧಿಗಾಗಿ ಆಕಾಶ ಭವನ ಮತ್ತು ಆಶ್ರಮ ನಿರ್ಮಾಣ ಮಾಡಿ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಇವರ ಕಾರ್ಯವೈಖರಿ ಇತರರಿಗೆ ಮಾದರಿಯಾಗಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ವಾಮೀಜಿಗಳಾದ ಡಾಕ್ಟರ್ ಸಿದ್ದಲಿಂಗಯ್ಯಾಜಿ, ನರೋತ್ತಮಾನಂದ ಸ್ವಾಮಿ, ಸಹಜಾನಂದ ಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಎಸ್ ಎನ್ ಚಿನ್ನಪ್ಪ, ಮಂಜುನಾಥ್, ಕಾಂಗ್ರೆಸ್ ಮುಖಂಡರಾದ ಗ್ಯಾಸ್ ಶ್ರೀನಿವಾಸ್, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅತಾವುಲ್ಲಾ ಸೇರಿದಂತೆ ಸುಬ್ರಾಯನಪೇಟೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಒಬ್ಬ ಸಾಮಾನ್ಯ ಮನುಷ್ಯ ಎಷ್ಟೋ ಜನ ಬಂಡವಾಳ ಹಾಕಿ ಮಾಡ್ತಾರೆ, ತಾನೊಬ್ಬನೇ ಇಷ್ಟು ಮಾತ್ರ ಮಾಡಿದ್ದಾನೆ. ಏನಾದರೂ ಸಣ್ಣ ಪುಟ್ಟ ಕಾರ್ಯಕ್ರಮಗಳೆಲ್ಲ ಇಲ್ಲಿ ಬಡಬಗ್ರೆಲ್ಲ ಮಾಡ್ಕೋಬಹುದು, ಎಲ್ಲಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾನೆ. ತನ್ನೊಬ್ಬನ ಸಂಪಾದನೆಯಲ್ಲಿ ತನ್ನ ಬದುಕಿನಲ್ಲಿ ಇಷ್ಟು ಮಾಡಿದರೆ ಪ್ರತಿಯೊಬ್ಬರೂ ಅದು ರಾಮರಾಜ್ಯ ಆಗ್ಬಿಡುತ್ತೆ. ಮನುಷ್ಯನು ತನಗೆ ಬಂದಿದ್ದರಲ್ಲಿ ನಾನೇನು ಪರರಿಗೆ ಕೊಟ್ಟೆ, ನನ್ನಿಂದ ಪರೋಪಕಾರ ಏನಾಯಿತು, ಅದೇ ಶ್ರೇಷ್ಠವಾದ. ನಾನು ನನ್ನದು, ನಾನು ನನ್ನ ಮಕ್ಕಳು, ನಂದು ಇದು ಇದ್ದೇ ಇದೆ. ಆದರೆ ನನ್ನಿಂದ ಪರರಿಗೆ ಏನಾಯಿತು, ಅದು ಬಹಳ ಅಪರೂಪವಾದ ಕೆಲಸ. ಅದು ಸ್ವಾಮೀಜಿಗಳಿದ್ದಾರೆ, ನಾನೇನು ಹೆಚ್ಚಿಗೆ ಹೇಳೋಷ್ಟಿಲ್ಲ. ಅದರಿಂದ ಅತಿ ಅಮೂಲ್ಯವಾದಂಥ ಸೇವೆ ಇದನ್ನು ಮಾಡಿದ್ದಾನೆ. ಇದನ್ನು ಸದುಪಯೋಗ ಮಾಡಿಕೊಳ್ಳ್ರಿ. ಮತ್ತು ಯುವಕರು ವಿಶೇಷವಾಗಿ ಒಳ್ಳೆ ವ್ಯಾಸಂಗ ಮಾಡಿರಿ, ಒಳ್ಳೆ ವಿದ್ಯಾಭ್ಯಾಸ ಮಾಡಿರಿ, ಸಜ್ಜನರಾಗ್ರಿ, ದೇಶ ಕಲ್ಯಾಣಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಿ ಅಂತ ಪವಿತ್ರವಾದ ಕೆಲಸವನ್ನು ಮಂಜಣ್ಣ ಕುಟುಂಬ ಬಂದಿದೆ. ಅವರ ಆ ಕುಟುಂಬಕ್ಕೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸ ಮಾಡುವಂಥದ್ದಕ್ಕಾಗಲಿ ಮತ್ತು ಸೇವಾಕರ್ತರಾಗಿ ಇಲ್ಲಿ ಎಲ್ಲರೂ ಕೂಡ ಸೇವೆ ಮಾಡಿರಿ. ಅದನ್ನು ನಿಮಗೆಲ್ಲ ಸದ್ಬುದ್ಧಿ ಕೊಡ್ತಾರೆ ದೇವರು. ಮತ್ತು ಇಲ್ಲಿರೋರಿಗೂ, ಈ ಗ್ರಾಮದವ್ರಿಗೂ, ಸುತ್ತಮುತ್ತಲು ಎಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಮಂಜುನಾಥಣ್ಣವರು ವಿಶೇಷವಾದ ಕಾರ್ಯಕ್ರಮ ಮಾಡಿದರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದು ಮುಂದುವರಿಯಲಿ. ನಾನು ನನ್ನ ಕೈಲಾದ ಸಹಾಯ ಏನಾದರೂ ಕೋರಿದರೆ ನಾನು ಕೂಡ ಮಾಡ್ತೀನಿ. ಈ ಮೂಲಕ ನಾನು ಹೇಳ್ತಾ ನನ್ನ ಮಾತು ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ ಭಾರತ್. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮುಂದುವರಿತಾರೆ, ಬಹಳ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಮಂಜ ಒಂದು ಆಶ್ರಮವನ್ನು ಮಾಡಿದ್ದಾರೆ ಮತ್ತು ಗುರುಗಳನ್ನು ಕರೆಸಿದ್ದಾರೆ. ಊರಿನ ಎಲ್ಲ ಜನರಿಗೂ ಆಶೀರ್ವಾದ ಮಾಡಿಸಿದ್ದಾರೆ. ಒಂದು ಅತ್ಯುತ್ತಮವಾದ ಕೆಲಸ, ಒಂದು ಸಣ್ಣ ಕೆಲಸದಲ್ಲಿ ಇದ್ಕೊಂಡು ಒಂದು ದೊಡ್ಡ ಪ್ರಮಾಣದ ಸೇವೆಯನ್ನು ಈಗ ಮಾಡ್ತಾ ಇದ್ದಾರೆ. ಇದೊಂದು ಆಶ್ರಮ ಕಟ್ಟಿ ಅಲ್ಲಿ ಸಾಧು ಸಂತರಿಗೆ ಆಶೀರ್ವಾದ ಪಡೆದು ಅವರಿಂದ ಉಪದೇಶಗಳನ್ನು ಪಡೆದು ಜನರನ್ನು ಸನ್ಮಾರ್ಗದಲ್ಲಿ ನಡಿಬೇಕು ಅಂತೇಳಿ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ಮಂಜುನಾಥ್ ಅವರಿಗೂ ಅವರ ಕುಟುಂಬಕ್ಕೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಅವರು ಇನ್ನೂ ಬಹಳ ಎತ್ತರಕ್ಕೆ ಬೆಳೀಲಿ, ಸೇವೆಯನ್ನು ಮಾಡಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡೋಣ.